IPL 2025ರ ಆವೃತ್ತಿಯಲ್ಲಿ ಮೊದಲ ಎರಡು ಪಂದ್ಯಗಳಲ್ಲಿ ಭರ್ಜರಿ ಗೆಲುವು ಸಾಧಿಸಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತವರಿನಲ್ಲಿ ಆದಂತಹ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ಸೋಲ್ಬೇಕಾಯಿತು. ತವರಿನಲ್ಲಿ ಸೋತ ಮೇಲೆ ಆರ್ಸಿಬಿ ಮುಂದಿನ ಪಂದ್ಯವನ್ನ ಹೊರಗಡೆ ಆಡೋದಕ್ಕೆ ರೆಡಿಯಾಗಿದ್ದು, ಈಗ ಮತ್ತೊಂದು ಹೊಸ ಚಾಲೆಂಜ್ ಮುಂದಿದೆ. ಆರ್ಸಿಬಿ ನೆಕ್ಸ್ಟ್ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಮುಂದೆ ಆಡಬೇಕು. ಏಪ್ರಿಲ್ 7ನೇ ತಾರೀಕು ಸೋಮವಾರ ನಡೆಯೋ ಪಂದ್ಯದಲ್ಲಿ ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಹಾರ್ದಿಕ್ ಪಾಂಡ್ಯ ಪಡೆಯನ್ನ ಆರ್ಸಿಬಿ ಫೇಸ್ ಮಾಡಲಿದೆ. ಕಳೆದ 10 ವರ್ಷಗಳಿಂದ ಆರ್ಸಿಬಿ ವಾಂಖೆಡೆ ಸ್ಟೇಡಿಯಂನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ವಿರುದ್ಧ ಗೆದ್ದೇ ಇಲ್ಲ. ಸಿಎಸ್ಕೆ ವಿರುದ್ಧ ಚೆನ್ನೈನಲ್ಲಿ 17 ವರ್ಷಗಳಿಂದ ಗೆಲ್ಲದ ಆರ್ಸಿಬಿ ಈ ಸಲ ಏನೋ ಗೆಲ್ತು. ಈಗ ಮುಂಬೈನಲ್ಲೂ ದಶಕಗಳ ನಂತರ ಮೊದಲ ಗೆಲುವನ್ನ ಸಾಧಿಸುತ್ತಾ ಅನ್ನೋ ಕುತೂಹಲ ಹೆಚ್ಚಾಗಿದೆ. ನಿನ್ನೆ ನಡೆದಂತಹ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಮುಂಬೈ ಸೋತ್ಬಿಟ್ಟಿದೆ. ನೆಕ್ಸ್ಟ್ ಪಂದ್ಯವನ್ನ ಸೋಮವಾರ ಆರ್ಸಿಬಿ ವಿರುದ್ಧ ಮುಂಬೈ ಆಡಲಿದೆ. Jasprit Bumrah ಇನ್ನೂ ಕೂಡ ಎನ್ಸಿಎನಲ್ಲಿ ಬೌಲಿಂಗ್ ಮಾಡ್ತಾ ಇದ್ದು, ಇನ್ನೂ 2 ವಾರ ಐಪಿಎಲ್ನಲ್ಲಿ ಆಡೋದು ಡೌಟ್ ಅಂತ ಹೇಳ್ಬೋದು. ಮೊದಲ ಎರಡೂ ಪಂದ್ಯಗಳಲ್ಲಿ ಬುಮ್ರಾ ಅನುಪಸ್ಥಿತಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಕಾಡಿತ್ತು. ಈಗ ಲಕ್ನೋ ವಿರುದ್ಧದ ಪಂದ್ಯದಲ್ಲೂ ಕೂಡ ಬುಮ್ರಾ ಇರಲಿಲ್ಲ. ಈ ಸೋಲಿಗೆ ಇದೇ ಕಾರಣ ಅಂತಾನೂ ಹೇಳಲಾಗ್ತಾ ಇದೆ. ಕೆಕೆಆರ್ ವಿರುದ್ಧ ಅಶ್ವಿನಿ ಕುಮಾರ್ ಮಾರಕ ಬೌಲಿಂಗ್ ಮಾಡುವ ಮೂಲಕ 4 ವಿಕೆಟ್ ಪಡೆದಿದ್ದು, ಸದ್ಯ ಬೌಲಿಂಗ್ ವಿಭಾಗದ ಮೇಲೆ ಹೆಚ್ಚಿನ ಒತ್ತಡವನ್ನ ಕಮ್ಮಿ ಮಾಡಿದೆ ಅಂತ ಹೇಳಿದ್ರೂ ಆದರೆ ನಿರೀಕ್ಷಿತವಾದ ಗೆಲುವು ಮಾತ್ರ ಸಿಗ್ತಾ ಇಲ್ಲ. ರೋಹಿತ್ ಶರ್ಮಾ ಫಾರ್ಮ್ ಕಂಡುಕೊಂಡ್ರೆ ಮುಂಬೈ ಇಂಡಿಯನ್ಸ್ನ ಬ್ಯಾಟಿಂಗ್ ವಿಭಾಗಕ್ಕೆ ಮತ್ತಷ್ಟು ಬಲ ಬರುತ್ತೆ, ಬಟ್ ಅದಾಗ್ತಾ ಇಲ್ಲ. ಹೀಗಿರುವಾಗ ಗುಜರಾತ್ ಟೈಟನ್ಸ್ ವಿರುದ್ಧ ಸೋಲಿನ ನಂತರ ಮತ್ತೆ ಗೆಲುವಿನ ಹಳಿಗೆ ಮರಳೋದಕ್ಕೂ ಕೂಡ ಆರ್ಸಿಬಿ ರೆಡಿ ಆಗ್ತಾ ಇದೆ. ತಂಡದ ಬ್ಯಾಟಿಂಗ್ ಹಾಗೆ ಬೌಲಿಂಗ್ ವಿಭಾಗ ಬಲಿಷ್ಠವಾಗಿದೆ. ಎಲ್ಲ ಆಟಗಾರರು ಫಾರ್ಮ್ ಕಂಡುಕೊಂಡಿದ್ದು, ಬ್ಯಾಟಿಂಗ್ ಸ್ನೇಹಿ ವಾಂಖೆಡೆ ಸ್ಟೇಡಿಯಂನಲ್ಲಿ ಅಬ್ಬರಿಸುವುದಕ್ಕೆ ಸಜ್ಜಾಗಿದ್ದಾರೆ. Josh Hazelwood, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಬೌಲಿಂಗ್ನಲ್ಲಿ ಮಿಂಚಿದ್ರೆ ಆರ್ಸಿಬಿ ದಶಕಗಳ ನಂತರ ವಾಂಖೆಡೆಯಲ್ಲಿ ಗೆಲುವಿನ ಬಾವುಟ ಹಾರಿಸಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಸೋಲಿನ ಕಹಿಯನ್ನ ಮರೆತು ವಾಂಖೆಡೆಯಲ್ಲಿ ಮುಂಬೈ ವಿರುದ್ಧ ಗೆಲುವನ್ನ ಸಾಧಿಸುತ್ತಾ ಆರ್ಸಿಬಿ ಕಾದು ನೋಡಬೇಕು.